ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲ ಇವತ್ತಿನ ಕಮೆಂಟ್ ವಿನ್ನರ್ ಯಾರಂತ ನೋಡ್ಕೊಂಬಂದ್ಬಿಡೋಣ್ರಿ. ಇವತ್ತಿನ ಕಮೆಂಟ್ ವಿನ್ನರ್ ಬಂದು ವಿಡಿಯೋ ಮಾಡಿ ಬರುವ ಸ್ಕ್ರೀನ್ಶಾಟಿಗೆ ಹೋಗಿ ಫುಲ್ ಸಪೋರ್ಟ್ ಮಾಡಿ. ಅವರು ಡೈಲಿ ಲಾಗು ಮತ್ತು ಕಿಚನ್ ಅಂದ್ರೆ ಇದು ರೀ ಅಡುಗೆ ಲಾಗು, ಡೈಲಿ ಲಾಗು ಎಲ್ಲ ಥರ ಹಾಕ್ತಾರೆ. ನೋಡಿ ಸಪೋರ್ಟ್ ಮಾಡಿ. ಆದಷ್ಟು ಸಣ್ಣ ಸಣ್ಣ ಯೂಟ್ಯೂಬರ್ ಬೆಳೆಸಿ ಅಂತ ನಿಮ್ಮೆಲ್ಲರ ತನಕ ಕೇಳ್ಕೊತೀನಿ ನಾನು. ಆಗಿರೋ ಸ್ಕ್ರೀನ್ಶಾಟ್ ನೋಡಿ ನಿಮ್ಗೆ ಯಾವ ಚಾನಲ್ ಅಂತ ಅರ್ಥ ಆಗೈತೆ. ಆದ್ರೆ ನಾನು ಸಲ ಹೇಳ್ಬಿಡ್ತೀನಿ ಸ್ನೇಹಿತರೆ, ಸವಿರುಚಿ ಕುಕಿಂಗ್ ವ್ಲಾಗ್ಸ್ ನೋಡಿ ಇವ್ರಿಗೆ ಹೋಗಿ ಫುಲ್ ಸಪೋರ್ಟ್ ಮಾಡಿ. ಫಸ್ಟ್ ಕಮೆಂಟ್ ಹಾಕ್ಯಾರ ಇವತ್ತು, ಅವರೇ ಫಸ್ಟ್ ಕಮೆಂಟ್ ವಿನ್ನರ್ ಆಗ್ಯಾರ. ಅದಕ್ಕೆ ಅವ್ರ ಚಾನಲ್ನ ಪ್ರಮೋಷನ್ ಮಾಡಿಕೊಡ್ತೀನಿ. ಯಾಕಂದ್ರೆ ಇವ್ರು ಡೈಲಿ ನನ್ನ ಚಾನಲ್ಗೆ ಇವತ್ತು ಫಸ್ಟ್ ಜಾಯ್ನ್ ಆಗ್ಯಾರ ಅಂತ ಅನ್ಕೋತೀನಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಯಾಕಂದ್ರೆ ಅವ್ರದ್ದು ಫಸ್ಟ್ ಕಮೆಂಟ್ ವಿನ್ನರ್ನ ಅವರೇ ಆಗ್ಯಾರ, ಇವತ್ತು ಫಸ್ಟ್ ಜಾಯ್ನ್ ಆಗ್ಯಾರ. ಅವ್ರ ಪ್ರಮೋಷನ್ ಮಾಡಿಕೊಡ್ತೀನಿ. ಅಕ್ಕ ನಂದು ವಿಡಿಯೋ ಪ್ರಮೋಷನ್ ಮಾಡಿಕೊಡಿ ಅಕ್ಕ, ನಿನ್ನ ನಮ್ಮದು ಮಾಡಿಕೊಡಿ ಅಕ್ಕ, ನಿಮ್ಮನಿಂದ ನಮಗೂ ಹೆಲ್ಪ್ ಆಗಲಿ ವಿಡಿಯೋದಲ್ಲಿ ಹೇಳಿ ಅಕ್ಕ ಅಂತ ಭಾಳ ಮಂದಿ ಕೇಳ್ತಿರ್ತೀರಿ. ಆದ್ರೆ ಫಸ್ಟ್ ಕಮೆಂಟ್ ವಿನ್ನರ್ ಆಗಿ, ಯಾಕಂದ್ರೆ ಫಸ್ಟ್ ಕಮೆಂಟ್ ವಿನ್ನರ್ ಆದವ್ರನ್ನು ಪ್ರಮೋಷನ್ ಮಾಡಿಕೊಟ್ರೆ ಯಾರಿಗೆ ಕಿರಿಕಿರಲ್ಲ. ಈಗ ನೋಡಿ, ಇಲ್ಲಿಕ್ಕಂದ್ರೆ ನಾನು ಯಾರು ಬೇಕು ನಮ್ಗೆ ಎಲ್ಲ ಡೈಲಿ ವಿಡಿಯೋ ನೋಡ್ತಿರ್ತೀರಿ, ಕಮೆಂಟ್ ಹಾಕ್ತಿರ್ತೀರಿ, ಅವ್ರು ಪ್ರಮೋಷನ್ ಮಾಡಿಕೊಟ್ನಂದ್ರೆ ಎಲ್ಲರಿಗೆ ಅನ್ಸುತ್ತಾ, ಏ ನಾವು ನೋಡಪ್ಪ ಕಮೆಂಟ್ ವಿನ್ನರ್ ನಾವಾಗಿ ಅವ್ರದ್ದು ಚಾನಲ್ಲು ಪ್ರಮೋಷನ್ ಮಾಡ್ರ ಅಂತ. ಅದು ತಪ್ಪಾಗುತ್ತೆ, ಅದು ಸರಿಯಲ್ಲ ಸ್ನೇಹಿತರೆ. ಅದಕ್ಕೆ ನೀವು ಕೂಡ ಫಸ್ಟ್ ಕಮೆಂಟ್ ವಿನ್ನರ್ ಆಗಿ ನಾನು ಬೆಳಗ್ಗೆ 10 ಗಂಟೆಗೆ ವಿಡಿಯೋ ಹಾಕ್ತೀನಿ, ಅದನ್ನು ಸರಿ ನಾನು ಹೇಳ್ತೀನಿ, ಪ್ರತಿ ವಿಡಿಯೋದಾಗ ಹೇಳ್ತೀನಿ, ನಾನು ಟೈಮಿಂಗು ಹೇಳ್ತೀನಿ. ಯಾಕಂದ್ರೆ ನೀವು ಫಸ್ಟ್ ಕಮೆಂಟ್ ವಿನ್ನರ್ ಆಗ್ಬೇಕಂದ್ರೆ ವಿಡಿಯೋ ಬರೋ ಟೈಮ್ಗೆ ಒಂದಿಷ್ಟು ಕಮೆಂಟ್ ಹಾಕಿದ್ರಂದ್ರೆ ನೀವು ಒಂದು ಏನು ಆಯ್ ಅಂತಾರೆ ಕಳಿಸ್ರಿ, ಒಂದು ಏನೋ ಒಂದು ಕಳಿಸ್ರಿ, ಒಟ್ಟು ನೀವು ಫಸ್ಟ್ ಕಮೆಂಟ್ ವಿನ್ನರ್ ಆಗಿ ಇದು ಮಾಡ್ತೀನಿ. ನಾನು ನಿನ್ನ ಕೇಳಿದಕ್ಕೆ ಯಾರೂ ಆನ್ಸರೇ ಕೊಡಲಿಲ್ಲ. ನಾನು ಈ ಥರ ಮಾಡ್ಬೇಕಂದ್ರೆ ಯಾಕೋ ಯಾರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ನಾನು ಅನ್ಕೊಂಡಿನಿ. ಅದೇ ಒಂದು ಮನ್ಸಿಗೆ ಭಾಳ ಬೇಜಾರಾಯ್ತು, ಯಾಕೋ ನಾವು ಒಂದು ಏನೋ ಮಾಡ್ಬೇಕಂದ್ರೆ ಯಾರೂ ಏನೋ ಮಾಡಿರಿ ಅಕ್ಕ ಕರೆಕ್ಟ್ ಐತೆ ಈ ಥರ ಮಾಡಿರಿ ನಮ್ಮ ಅಂತ ಯಾರೂ ರಿಪ್ಲೈ ಕೊಡಲಿಲ್ಲ. ನೋಡಿರಿ ಇದೊಂದು ತಿಂಗ್ಳು ಹೋಲಿಸ್ ಐತೆ, ಮುಂದೆ ಈ ತಿಂಗ್ಳು ಹಂಗೆ ಆ ಕಡೆ ಈ ಕಡೆ ಖರ್ಚು ಮಾರ ಸ್ವಲ್ಪ ಜಾಸ್ತಿ ಐತೆ. ನೋಡಿರಿ ಮುಂದಿನ ತಿಂಗಳು ಹೆಂಗೆ ಆಗತ್ತೆ ನೋಡೋಣ. ನಾಗರಮಸಿ ಅಂತಾನೆ ಪಂಚಮಿ ಅಂತಾನೆ ಚಲೋ ಮಾಡ್ಬೇಕು, ಅದನ್ನು ಆಫರ್ ಅಂತ ಮಾಡೀನಿ, ಗಿಫ್ಟ್ ಆಫರು. ಸ್ನೇಹಿತರೆ, ಇನ್ನೊಂದು ಬೇಜಾರು ಏನಾಗೈತೆ, ಭಾಳ ಬೇಜಾರಾಗೈತೆ ನನಗೆ. ಫೋನೊಂದು ವಿಡಿಯೋ ಮಾಡೋಕೆ ಕ್ಯಾರೋಟಿ ವಿಡಿಯೋ ಮಾಡ್ಬೇಕಂದ್ರೆ ಫೋನ್ ಎಲ್ಲ ಒಂದು ಸ್ವಲ್ಪ ಗ್ಲಾಸ್ ಹೋಗ್ಬಿಟ್ಟೈತಲ್ಲ, ನೋಡ್ಕೊ ಒಂದೇ ಕೈ ವಿಡಿಯೋ ಮಾಡ್ಬೇಕು. ಈಚೆ ಕೈಯಾಗ ಹಿಡಿದ್ನೆ ಅದು ಒಂದು ಯಾಶಿ ಹೊಡ್ದೈತ್ರಿ ಗ್ಲಾಸ್, ಈಚೆ ಕೈ ಹೊಡ್ಕೊಂಡ್ನೆ ಮಂಜು ಮಂಜು ಬರ್ತಾ ಬರ್ತಾ. ಇಷ್ಟು ಕಷ್ಟಪಟ್ಟೆಲ್ಲ ವಿಡಿಯೋ ಮಾಡಿದಕ್ಕೆ ಯಾರೂ ಒಂದು ನೋಡ್ತೀರಿ ಲೈಕ್ ಕೊಡಲ್ರಿ, ಕಮೆಂಟ್ ಇದ್ದಷ್ಟು ಲೈಕ್ ಇರಲ್ಲ, ಭಾಳ ಬೇಜಾರಾಗುತ್ತೆ. ಲೈಕ್ ಕೊಟ್ರೆ ಎಲ್ಲೇ ಇವಳು ಬೆಳಕೇರಿ ಎಲ್ಲಿ ಮುಂದೆ ಹೋಗ್ಬಿಡ್ತಾಳೆ ಅನ್ನಂಗೆ ಎಲ್ಲರಿಗೆ ಆಗುತ್ತೆ. ಏನೋ ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ. ಪ್ಲೀಸ್ ಒಂದು ಲೈಕ್ ಕೊಡಿ. ಕಮೆಂಟ್ ಹಾಕಿದ್ರಲ್ಲ ಲೈಕ್ ಕೊಡಿ, ಕಮೆಂಟ್ ಹಾಕ್ಲಾರ್ರ ಬಿಡಲ್ಲ, ಕಮೆಂಟ್ ಹಾಕಿದ್ರೆ ಲೈಕ್ ಕೊಟ್ಟರೆ ಬೇಜಾರಾಗಲ್ಲ, ಯಾಕಂದ್ರೆ ನೋಡಿರ್ತಾರೆ ಹೋಗಿರ್ತಾರೆ ಬಿಡು ಅನ್ಸತ್ತೆ ರೀ. ಮತ್ತು ವ್ಯೂಸನ್ನು ಫುಲ್ ಕಮ್ಮಿ ಆಗ್ಬಿಟ್ಟು ಡೌನ್ ಆಗ್ಬಿಟ್ಟು ಸ್ನೇಹಿತರೆ ವ್ಯೂಸನ್ನು, ಲೈಕೂ ಇಲ್ಲ ಕಮೆಂಟು ಇಲ್ಲ. ಕಮೆಂಟ್ ಇರ್ತಾವೆ, ಲೈಕ್ ಇಲ್ಲ, ವ್ಯೂಸ್ ಇಲ್ಲ. ಮತ್ತು ಸ್ನೇಹಿತರೆ ಇನ್ನೊಂದು ಏನಂದ್ರೆ, ವಿಡಿಯೋ ಮಾಡೋದು, ವಿಡಿಯೋ ಹಾಕೋದು, ಎಡಿಟಿಂಗ್ ಮಾಡೋದು ಭಾಳ ಕಷ್ಟ ಇದೆ ಸ್ನೇಹಿತರೆ. ಏನೋ ನೋಡಿ ಸಪೋರ್ಟ್ ಮಾಡಿ ಆದಷ್ಟು ಅಂತೀನಿ. ಯಾಕೆ ವ್ಯೂಸ್ ಕಮ್ಮಿ ಆಗ್ಯಾವನು ಗೊತ್ತಾಗ್ತಾಯಿಲ್ಲ. ವ್ಯೂಸ್ ಚೆನ್ನಾಗಿ ಬರ್ತಿ ಎಲ್ಲರೂ ಅಂತಿದ್ರು, ವ್ಯೂಸ್ ಚೆನ್ನಾಗಿ ಬರಾಕತ್ತಾವ, ವ್ಯೂಸ್ ಚೆನ್ನಾಗಿ ಬರಾಕತ್ತಾವ ಅಂತ ಲೈಕ್ ಕೊಡ್ತಿದ್ರಿ, ಎಲ್ಲ ಸಪೋರ್ಟ್ ಮಾಡ್ತಿದ್ರಿ. ಇವಾಗ ಇವಾಗ ಯಾಕೋ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಭಾಳ ಬೇಜಾರಾಕತೈತೆ. ಆ ಬೇಜಾರು ನಿಮ್ಮ ಮುಂದೆ ಇನ್ನು ಇದು ಒಂದೇ ವ್ಯೂಸ್ ಬರ್ತಾ ಇಲ್ಲ ಅನ್ನೋದು ಬೇಜಾರು, ಮನೆ ಪ್ರಾಬ್ಲಮ್ ಒಂದು, ಯೂಟ್ಯೂಬ್ ಪ್ರಾಬ್ಲಮ್ ಒಂದು, ರೊಕ್ಕ ಸಮಸ್ಯೆ ಅಂದ್ರೆ ಎಲ್ಲ ಕಷ್ಟ ಆಗುತ್ತೆ ಹೆಣ್ಣಿನ ಜನ್ಮಕ್ಕೆ. ಏನು ಮಾಡಾಕ್ಬೇಕು ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ಏನೇ ಬರಲಿ ಏನೇ ಬೀಳಲಿ ನಾನು ವಿಡಿಯೋ ಮಾಡ್ತಾ ಇರ್ತೀನಿ, ವಿಡಿಯೋ ಹಾಕ್ತಾ ಇರ್ತೀನಿ. ವ್ಯೂಸ್ ಬರಲಿ, ಲೈಕ್ ಕೊಡಲಿ, ಕಮೆಂಟ್ ಹಾಕಲಿ, ಬೀಳಲಿ. ನನ್ಗೆ ಒಂದು 10 ಮಂದಿ ನಾನು ವಿಡಿಯೋ ನೋಡಿ ಲೈಕ್ ಕೊಟ್ಟರೆ ಸಾಕು. 10 ಲೈಕ್ ಬಂದರೂ ನಾನು ಅದ್ರಾಗ ಖುಷಿ ಐತೆ. ಮೊದಲು 1 2 3 ಲೈಕಿಗೆ ಕಾಯ್ತಿದ್ವಿ, ಇವಾಗ 10 30 ತನಕ ಲೈಕ್ ಬರ್ತಾವೆ, ಅದರ ಖುಷಿ ಐತೆ ಸ್ನೇಹಿತರೆ. ಬನ್ನಿ ಇವತ್ತು ನೀವು ನೋಡ್ಕೊಂಬನ್ನಿ. ಹೋಲಿ ಇವತ್ತು ಮೂಡ್ ಆಫ್ ಆಗಿಬಿಟ್ಟೈತೆ ಬೆಳಗ್ಗೆ ಬೆಳಗ್ಗೆನೆ. ಸಾರಿ ಸ್ನೇಹಿತರೆ, ಏನಾದ್ರು ತಪ್ಪು ನನ್ನಿಂದ ಏನಾದರೂ ನಿಮಗೆ ಬೇಜಾರು ಅನ್ಸಿದ್ರೆ ಸಾರಿ. ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಬೆಳಗ್ಗೆ 7:02 ಆಗಿದೆ ಸ್ನೇಹಿತರೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬನ್ನಿ ಇವತ್ತು ಇವಾಗ 6:30 ಎದ್ದಿ ಸ್ನೇಹಿತರೆ. 4:20ಕ್ಕೆ ಎಚ್ಚರ ಆಗೈತಿ. ಎಚ್ಚರ ಆಗಿ ಮತ್ತೆ ಒಳಗೆ ಮುಕ್ಕೊಂಬಿಟ್ಟಿನಿ ರೀ, ಎಚ್ಚರ ಆಗಿಲ್ಲ. 6:20 ಆಗೈತಿ, ಎಚ್ಚರ ಆಯ್ತು. ಮತ್ತೆ ಎದ್ದು ನೋಡಿ ಆ ಡಬ ಡಬೆ ಮುಕ್ಕೋ ಎಚ್ಚರ ಆಗುತ್ತಿಲ್ಲ ಅಂತೇಳಿ ಇನ್ನೂ ತಳಗಸ ಗುಡಿಸಿಲ್ಲ, ಇನ್ನೂ ತಳಗಸ ಗುಡಿಸ್ಬೇಕು. ಕುಡಿಯೋ ನೀರು ಬಂದವ್ರಿ, ಕುಡಿ ನೀರು ತುಂಬಬೇಕು, ಇದೆಲ್ಲ ಅಟ್ಟ ಕ್ಲೀನ್ ಮಾಡಬೇಕು, ಕಸ ಗುಡಿಸ್ಬೇಕು. ಶ್ರಾವಣನ ಎದ್ದನ, ಶ್ರಾವಣಿನ ಎದ್ದಾಳ, ಶ್ರಾವಣಿ ಹೋಮ್ವರ್ಕ ಬರಾಕತ್ತೀನಿ, ಇಟ್ಟು ಹೋಮ್ವರ್ಕ್ ಇಟ್ಟಾಳ್ರಿ. ಇವತ್ತು ರೊಟ್ಟಿ ಮಾಡಲ್ಲ ಸ್ನೇಹಿತರೆ, ದೇವ್ರು ಒಳಗೆ ಹೋಗ್ತಾವಂತ, ಆಲೆ ದೇವರು ಒಳಗೆ ಹೋಗ್ತಾವೆ, ಹಿಂಗಾಗಿ ರೊಟ್ಟಿ ಮಾಡಲ್ಲ. ಇದು ನೋಡಿ ನಾನೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಇದು ಮಾಡಿ ನೋಡಿ, ಒಲೆ ತೊಳ್ಕೊಂಡು ಗ್ಯಾಸ್ ಕಟ್ಟಿ ಒರ್ಸ್ಕೊಂಡಿನಿ, ಎಲ್ಲ ಕ್ಲೀನ್ ಆಗೈತೆ. ನೀರು ತುಂಬಬೇಕು ಕುಡಿಯೋ ನೀರೀಗ. ಅಡುಗೆ ಮನೆ ಎಲ್ಲ ಕ್ಲೀನ್ ಆಗೈತೆ. ಇನ್ನು ಇದು ಒಂದು ಕ್ಲೀನ್ ಮಾಡ್ಬೇಕು, ಹಿಂದಿಂದು ನೀರು ತುಂಬಬೇಕು, ಸುತ್ತಿಕ್ಕಿಟ್ಟಿದ್ದು ಮೊಸ್ರು ಹೊರಗೆ ಇಟ್ಟೀನಿ. ಬನ್ನಿ ಸ್ನೇಹಿತರೆ, ಈ ಥರ ಇದೆ ನೋಡಿ ವಾತಾವರಣ, ತಣ್ಣಗಿದೆ. ಮತ್ತು ನಾನು ಸಿಗ್ತೀನಿ ನಿಮ್ಗೆ. ಎಲ್ಲ ಪಡ್ಸಾಲಿ ಅಡುಗೆ ಮನೆ ಕ್ಲೀನ್ ಮಾಡಿ ಬಾಂಡೆ ತಿಕ್ಕಿ ಹಿಟ್ಟು ನಾದ್ಬೇಕು, ಚಪಾತಿ ಮಾಡಕ್ಕೆ ರೊಟ್ಟಿ ಮಾಡಲ್ಲ ಅಂತೇಳಿ ನಾನು ಎಲ್ಲ ಕ್ಲೀನ್ ಮಾಡಿ ಹಿಟ್ಟು ನಾದ್ಕೇರಿ ಮಡ್ಕೆ ಕಾಳು ಪಲ್ಯ ಮಾಡ ಏನು ಮಾಡ ಅಂತೀನಿ ನೋಡೋಣ ಬರ್ರಿ, ಮತ್ತೆ ಸಿಗ್ತೀನಿ ನಿಮ್ಗೆ. ಮತ್ತು ಟೈಮು 8 ಗಂಟೆ ಆಯಿತು. ಎಲ್ಲ ಕ್ಲೀನಾಗೈತಿ ಮನೀನು. ಶ್ರಾವಣಿ ಉದ್ರಿ ರೊಕ್ಕ ಇಸ್ಕೊಂಬರಕ್ಕೆ ನೋಡಿ ಕಂಡಪಟ್ಟಿ ಉದ್ರಿ ಬಿದ್ದಾವ ಸ್ನೇಹಿತರೆ. ಹಿಂಗಾಗಿ ಈಗ ಅಮೌಂಟ್ ರೊಕ್ಕ 1 ರೂಪಾಯಿ ಮನ್ಯಾಗ ಏನೂ ಇಲ್ಲ. ಎದಕ್ಕಾರ ಬೇಕಾದ್ರೆ ಅಂತಾಯ್ತು. ಬಿಸಿನೂ ಐತ್ರಿ ಇವತ್ತು, 2000 ರೂಪಾಯಿ ಬಿಸಿ ಐತಿ ಅದು. ಇವತ್ತು 1ನೇ ತಾರೀಕಲ್ಲ, ಬಿಸಿ ಕಟ್ಟಬೇಕ್ರಿ. ರೊಕ್ಕ ಅಮೌಂಟ್ ತೊಗೊಂಡಿರ್ತೀವಿ, ಕಟ್ಲಿಕ್ಕೆ ವಜ್ಜೆ ಸ್ನೇಹಿತರೆ. ನೋಡಿ ಎಲ್ಲನೂ ಕ್ಲೀನ್ ಆಗೈತಿ, 8 ಆಗೈತಿ ಸ್ನೇಹಿತರೆ. ಇವಾಗ ಬಾಂಡೆ ತಿಕ್ಕೀನಿ, ಇದು ಎಲ್ಲ ನೀರು ತುಂಬಿನಿ, ಹಿಂದಿನೆಲ್ಲ ಕ್ಲೀನ್ ಮಾಡಿ ನೀರು ತುಂಬ್ಕೊಂಡಿನಿ. ಸಮಸ್ಯೆ ಭಾಳ ಐತಿ ಸ್ನೇಹಿತರೆ, ಅಡ್ಜಸ್ಟ್ ಮಾಡಿ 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 ಎಲ್ಲ ಕಡೆ ಸಂಸಾರ ನಿಭಾಯಿಸೋದು ಕಷ್ಟ ಇದೆ. ಸಂಸಾರ ಮಾಡೋರಿಗೆ ಗೊತ್ತು ಸಂಸಾರ ಬೆಲೆ, ಅದು ಎಲ್ಲ ದುಡಿದು ತಂದು ಹಾಕೋರಿಗೆ ಗೊತ್ತಂತ ನೋಡಿ.
ವಜ್ಜೈತ್ರಿ ಎಲ್ಲ ತೆಗೆದು ಹಾಕೋದು ಮಾಡೋದು. ಹಿಟ್ಟು ನಾದೀನಿ ಸ್ನೇಹಿತರೆ, ಹಿಟ್ಟು ನಾದಿಟ್ಟು ಬಾಂಡೆ ತಿಕ್ಕಿ ನಾನು. ಈಗ ರೀ ಹಿಟ್ಟು ನಾಯ್ತು ನೋಡಿ, ಇನ್ನು ಬ್ಯಾಳೆ ಕುದಿಯಾಕಬೇಕು. ಶ್ರಾವಣಿ ಕೊಟ್ರು ರೊಕ್ಕ? ಯಾರ್ಯಾರು ಕೊಟ್ಟರು? ಐದಾರು ಮನೆ ರೊಕ್ಕಕ್ಕೆ ಹೋಗಿ ಬಂದ್ರೆ ಶ್ರಾವಣಿ ಬರೀ ಒಬ್ಬರೇ 100 ರೂಪಾಯಿ ಕೊಟ್ರು ನೋಡಿ. ಯಾರು ಐದಾರು ಮನ್ಯಾಗ ಒಬ್ಬರು 100 ರೂಪಾಯಿ ಕೊಟ್ರೆ. ಬನ್ನಿ ಸ್ನೇಹಿತರೆ, ಕಷ್ಟ ಐತ್ರಿ ಜೀವನ, ಮತ್ತೆ ಸಿಗೋಣ. ಕಷ್ಟ ಆದರೂ ನಿಭಾಯಿಸ್ಲೇಬೇಕ್ರಿ, ನಿಭಾಯಿಸ್ತೀನಿ ಧೈರ್ಯ ಐತ್ರಲ್ಲ ಸಾಕು ಆ ಕಡೆ. ನೋಡಿ ಸ್ನೇಹಿತರೆ, ಬ್ಯಾಳೆ ಪಲ್ಯ ಮಾಡ್ಬೇಕಂತೆಲ್ಲ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಕೊತ್ತಂಬರಿ, ಕರಿಬೇವು ರೆಡಿ ಮಾಡಿ ಇಟ್ಟೀನಿ. ಈ ಕಡೆ ಬ್ಯಾಳಿನೂ ಕುದಿಯಾಕತ್ತಾವು. ಈ ಕಡೆ ಏನೈತೆ ನೀರು ಕಾಸಾಕಿಟ್ಟೀನಿ ರೀ ಜಾಕಕ್ಕೆ ಅವ್ರಿಗೆ. ಟೈಮ್ 8:30ಗೆ ಸ್ನೇಹಿತರೆ, ಟೈಮೇ ಭಾಳ ಆತ್ರಿ ಇವತ್ತು. ನೀರದು ಬೈದ್ವಲ್ಲ, ಹಿಂಗಾಗಿ ಟೈಮ್ ಭಾಳ ಆತು. ಈ ಸದ ಅವ್ರು ಜಾಕ ಮಾಡಿಸ್ತೀನಿ ರೀ. ಜಾಕ ಮಾಡಿ ಪಲ್ಯ ಮಾಡಿ ಚಪಾತಿ ಮಾಡಿ ಅವ್ರು ಸಾಲಿಗೆ ಹೋಗೋ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಲೇಟ್ ಆಗೈತೆ ನೋಡಿ. ಮತ್ತು ನಿನ್ನೆ ಮುಂಜಾನೆ ಮಡಿಕೆ ಕಾಳು ನೆನೆಯಕ್ಕೆ ಹಾಕಿದ್ದೆ ನಾನು ಅಷ್ಟು ನೆನೆಯಕ್ಕೆ ಹಾಕಿ ಮತ್ತು ಸಂಜೆನೇ ಬಸ್ ಇಟ್ಟಿದ್ದೆ ಸ್ನೇಹಿತರೆ. ಮತ್ತು ಅವ್ನ ಆರ್ತಾವಂತೆ ಇನ್ನೊಂದು ಸ್ವಲ್ಪ ತೊಳೆದೆ. ಇವಾಗ ನೋಡಿ ಮಡಿಕೆ ಹಾಕತ್ತ. ಇವತ್ತು ಇದನ್ನ ಮಾಡ್ಬೇಕಂದೆ, ಇನ್ನೂ ಚೆನ್ನಾಗಿ ಮಡಿಕಾಗಿಲ್ಲ, ಮಡಿಕಾಲಿ ಅಂತ ಬಿಟ್ಟೆ. ಬನ್ನಿ, ಇವು ಇನ್ನೂ ಇವತ್ತು ಹಿಂಗೆ ಇಷ್ಟೇ ಮುಚ್ಚಿಟ್ಬಿಟ್ಟು ನೋಡಿ. ಹಿಟ್ಟು ಮುಚ್ಚಿಟ್ನಿ ಅಂದ್ರೆ ಮಡಿಕೆ ತಾವೇ ಆಯ್ತಾವ ಸ್ನೇಹಿತರೆ. ಬನ್ನಿ, ಮತ್ತೆ ಸಿಗ್ತೀನಿ ನಿಮ್ಗೆ. ಆಶಾನ ಮಾಡ್ಬಾರ್ದಪ್ಪ ಶಾಣ ಹಾಯ್ ಮಾಡಪ್ಪ ಎಲ್ಲರಿಗೆ. ಹಾಯ್. ನೋಡಿ ಸ್ನೇಹಿತರೆ, ಶ್ರಾವಣದ್ದು ಜಾಕ ಆಗೈತೆ, ಶ್ರಾವಣಿದು ಜಾಕ ಆಗೈತೆ. ಶ್ರಾವಣಿದು ಊಟ ಕೂಡ ಆಯಿತು. ಶ್ರಾವಣ ಉಣ್ಸಾಕತ್ತಿ ನೋಡಿ ಚಪಾತಿ ಪಲ್ಯ. ಶ್ರಾವಣಿ ಬುತ್ತಿ ಡಬ್ಬ ಅಂತ ರೆಡಿ ಆಗೈತೆ ರೀ. ಬಂದ್ ಮಾಡೀನಿ ಚಪಾತಿ ಮಾಡೋದು. ಈಗ ಅವ್ರು ಸ್ಕೂಲ್ಗೆ ಹೊಂಟಾರಲ್ಲ, ಮೊದಲು ಅವ್ರು ಕಳಿಸ್ಕೇರಿ ಆಮೇಲೆ ಮಾಡ್ಕೊತ ಕುಂತ್ರತಂತ ಅವ್ರಿಗೆ. ಆಕೆ ಬುತ್ತಿಗೆ ಎರಡು ಉಣ್ಣಾಕ ಒಂದಲ್ಲ ಅಮ್ಮ, ಇವಾಗೊಂದು ಉಣ್ಣಾಕ 4 ಚಪಾತಿ ಮಾಡೀನಿ ರೀ, ತೆಗ್ದೀನಿ ರೀ. ಈಗ ಮತ್ತು ಚಪಾತಿ ಮಾಡಬೇಕು. ಮುತ್ತೆ ನೋಡಿ ಬಂದು ಚಿನ್ನಿ ಹೋಗಿ ಅದಾನ ಏನು ಮುತ್ತೆ ಏನೇ ಇಲ್ಲ ಇಲ್ಲ ಯಾಕೈತಂತ. ನೀರು ಬಿಸಾಕು, ನೀರು ಕುಡಿದಿಲ್ಲ, ನೀರು ಕುಡಿ ಜಾಸ್ತಿ. ಹ್ಞೂ ತಗೋ, ಬ್ಯಾಗ್ ತಗೋ. ಆ ಮಲಮ್ ಹಚ್ಕೋ, ಗುಳ್ಳಿ ಆಗೈತಲ್ಲ ಅಲ್ಲಿ ಸ್ವಲ್ಪ. ಅಲ್ಲೈತೆ ನಮ್ಮ ಯಾ ಮಲ್ಲಮ್ಮ ಒಂದ ಬಾಕ್ಸ್ ಐತಿ, ರಟ್ಟಿನ ಬಾಕ್ಸ್ ಎಣ್ಣೆ ಗುಳ್ಗಿ, ಅದ್ರಾಗ ಐತೆ ನಾವು ಚಿನ್ನೆ ಮಲಮ್. ಹುಷಾರ್ ನೋಡ ಆವ, ಬಾಯ್ ಅಪ್ಪ. ನೀನು ಒಂದು ಸಲ ಹೋಗು. ಬನ್ನಿ ಸ್ನೇಹಿತರೆ, ನಾ ಮತ್ತೆ ಚಪಾತಿ ಮಾಡಕ್ಕೆ ಸಿಗ್ತೀನಿ. ಸ್ನೇಹಿತರೆ, ಚಪಾತಿನೂ ಆಯಿತು. ನೀ ಚಪಾತಿ ಉಣ್ಬಾದ್ರೆ ಏನಂದವ?
ಅಮ್ಮ ಮಾಡ್ಯಾನ.
ನೀನು ಚಪಾತಿ ಮಾಡಿ, ನಾನು ಚಪಾತಿ ಮಾಡಿ. ಅಲ್ಲಿ ಹೆಂಗೆ ನೋಡತ್ತ ಮಾಡಕತ್ತ ನೋಡಿ ಶ್ರಾವಣ. ಶ್ರಾವಣ ಶಾಲಿಗೆ ಹೋಗ್ಬಾರ್ಲ, 10:30 ಆಯ್ತು ನೀ ನಮ್ಮಕ್ಕ ಟೈಮ್. ಪಲ್ಯ ಹಚ್ಕೋ, ನೀ ಪಲ್ಯ ಹಚ್ಕೋದಂತ ಹರ್ದಿನ ಹಚ್ಕೋ ಸ್ವಲ್ಪ ಬ್ಯಾಳೆ ಪಲ್ಯ. ಈ ಏನು ಮಾಡಿ? ಹೆಸರು ಕಾಳು ಮಾಡಿ.
ಹೆಸರು ಕಾಳು ನಾವು ಮತ್ತೆ.
ನಾ ಬೈಲವ ಬ್ಯಾಳೆ ಪಲ್ಯ ಮಾಡಿ. ನಾ ಯಾವಾಗ ಉಣ್ಣು?
ಹೇಳತ್ತ.
ನಾ ಜಾಕಿಲ್ಲ ಸದ್ದ
ನಾ ಬುತ್ತಿ ಮಾಡಿ ಕಟ್ಟಿ.
ತೆಗೆದಿಟ್ಟು. ಈ ಚಪಾತಿ ಆಯ್ತು ಹಾಕಿದ್ದು 9ಕ್ಕೆ ಹೋಗಿ ಸ್ವಲ್ಪ ಕುಂತೆ. ಫೋನ್ ಎಡಿಟಿಂಗ್ ಮಾಡ್ದತ್ತು ಮಾಡ್ಕೇರಿ. ಏನು ಮಾಡ್ತೀವಿ ಹೊಲಕ್ಕೆ ಹೋಗಿ?
ನಾನು ದನ ಮೇಯಿಸ್ಬೇಕು, ನೀರು.
ಚಿನ್ನ ಎಡಮ್ಮ ಉಣ್ ಸಾಲಿಗೆ ಹೋಗ. ಹೊಟ್ಟೆ ಎಟ್ಟು ಅಟಕ ಮಾಡ್ತಾನೆ, ಎಷ್ಟು ಅಟಕ ಮಾಡ್ತಾಳೆ ನಮ್ಮ ದ್ಯಾಮ ಬಸಪ್ಪ ಒಳಗೆ ಹೋಗ್ಯಾರ.
ಊಟ.
ಮತ್ತು ಇವನೊಬ್ಬ ಕಳ್ಸಬೇಕಿಲ್ಲ.
ಮುಂದೆ ಇದ್ರ ಅವ್ರು ಅಲ್ಲಿ ನಿಂತಿದ್ದೆ ನೋಡಕ ಹೋದ.
ಹೌದನ? ಇವರು ನಾನು ಓದ್ನಂದ.
ಮುಂದ್ ಫಸ್ಟ್ ಗಾಡಿ ಹೋಯ್ತು.
ಹೌದಾ ಅಚ್ಚಿ, ನೀನು ಓದ್ಯಾ? ಇವೇ ಸುಖದ ಉಡಾತನ ಮಾಡ್ತಾ ಅಲ್ಲಿ ಸುಮ್ಮನೆ ಸುಮ್ಮ ಇರುದಿಲ್ಲ.
ಅದಕ್ಕೆ ಬಿಟ್ಟು ಮೇಡಮ್ ಮಾಮ ಬಿದ್ದಪ್ಪ.
ಮತ್ತು ಸುಮ್ಮಿದ್ರೆ ಬೇಸಿ ಮತ್ತು ಹೊಳಿ ಮೊದಲ ಹೊಳಿ ಅದು. ಬನ್ನಿ ಸ್ನೇಹಿತರೆ, ಶ್ರಾವಣ ಸ್ಕೂಲಿಗೆ ಕಳಿಸಿ ಎಲ್ಲ ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಬಾಂಡೆ ಮಾಡಬೇಕು. 10:30 ಆಗೈತೆ ನೋಡಿ. 9ಕ್ಕೆ ಶ್ರಾವಣ ಸ್ಕೂಲಿಗೆ ಹೋದ್ಲು. 9ರಲ್ಲಿಂತ ವಿಡಿಯೋ ಎಡಿಟಿಂಗ್ ಮಾಡಿ 10ಕ್ಕೆ ಅಪ್ಲೋಡ್ ಮಾಡಿ ಅರ್ಧ ತಾಸನ್ಯಾಗ ಚಪಾತಿ ಮಾಡಿ ನೋಡಿ. ಎಷ್ಟು ಚಪಾತಿ ಆಗ್ಯಾವು. ಮುದ್ದೆ ಇಲ್ಲ ಮನ್ಯಾಗ, ಇಲ್ಲಿಗೇನು ಕೊಡ್ಬೇಕು. ಇನ್ನು ಜಾಸ್ತಿ ಮಾಡೀನಿ, ಯಾವಾಗ ಬರ್ತಾನೆ, ಹಿಂಗಾಗಿ ಉಳಿದು ಬಿಡ್ತಾವೆ.
ಅಲ್ಲಿ ಸಣ್ಣ ಸಸ್ತಾರ.
ಸ್ನೇಹಿತರೆ, ಟೈಮು 1:10 ಆಯಿತು ಟೈಮು. ಬ್ಲೌಸ್ ಸ್ಟಿಚ್ ಮಾಡ್ಬೇಕಂತ ನಿಂತೀನಿ, ಏನಾಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಇನ್ನೂ ಬಟ್ಟೆ ಹೋಗಿಲ್ಲ, ಒಂದೆರಡು ಬಾಂಡೆ ಅದಾವ, ಬಟ್ಟೆ ಅದಾವ, ಹೋಗೋದಿಲ್ಲ. ಈಗ ಹೋದ್ರಾತಂದು ಬೇಸರ ಆಗೈತೆ ಯಾಕೋ ಇವತ್ತು ಬಿಟ್ಟೀನಿ. ಆಮೇಲೆ ನೋಡ್ಕೊತೀನಿ ರೀ ಬಟ್ಟೆ ಬಾಂಡೆ. ಮತ್ತು ಶ್ರಾವಣ ಹೊರಗೆ ಏನೋ 1 ಗಂಟೆಗೆ ಬಂದ ಅವನು ಕೂಡ. ಊಟ ಉಂಡೆ, ಚಪಾತಿ ಪಲ್ಯ, ಪೂಜೆನೂ ಆಯಿತು, ಎಲ್ಲ ಆಗೈತೆ ಕೆಲಸ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಗೆ ಸ್ನೇಹಿತರೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೀನಿ, ಕಾಣ್ತಿರ್ಬೇಕಿಲ್ಲಿ ನಿಮ್ಗೆ ನೋಡಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೇ ನಾನು ಜಳಕ ಮಾಡಿದ್ದು. ಬಟ್ಟೆದಾವ ಬಾಂಡೆ ಅದಾವ ಸ್ನೇಹಿತರೆ, ಇನ್ನೇ ಕದ ಹಾಕೀನಿ. ಮತ್ತು ಮೆಳ್ಗಿ ಮ್ಯಾಗ ಕಾಯಿ ಸಿಕ್ಕಾಪಟ್ಟೆ ಆಚೆ ಕಡೆ ಗೊಂಚಲ ಹೋಗ್ಬಿಟ್ಟೈತ್ರಿ. ಅವು ಕಾಯಿ ಉದುರು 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 ಉದುರಾಕತ್ತ, ಆಚೆ ಕಡೆ ಉದುರಾಕತ್ತ, ಅವ್ರು ತೊಗೊಳಕತ್ತಾರ. ಅವರ ಕಾಯಿ ಬಡ್ಕೊಲೆ ಹೆಂಗೆ ಮಾಡಲಿ ಅಂತೀನಿ. ಗಾಳಿ ಸಿಕ್ಕಾಪಟ್ಟೆ ಗಾಳಿ ಸ್ನೇಹಿತರೆ, ನೋಡ್ಬೇಕು ಹೆಂಗೆ ಹೆಂಗೆ ಆಗತ್ತನ. ಬನ್ನಿ ಸ್ನೇಹಿತರೆ, ಮತ್ತೆ ಏನಾಗಿ ಮಳೆ ಮ್ಯಾಗ ಕೊಂದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಬಂದು ಏನು ತಗೊಂಬಂದು ನೋಡಿ ಸ್ನೇಹಿತರೆ, ನಾನು ಕೋಲ್ ಬಡಿಗೆ ತಗೊಂಡು ಕಾಯಿ ಹರಿಬೇಕಂತೇಳಿ ಟ್ರೈ ಮಾಡಿ ಅಲ್ಲಿಗೆ ಹೋದೆ. ಗಾಳಿ ಹೆಂಚಿಗೆ ಬರಕತ್ರಿ, ಮತ್ತು ಮುಂದಕ್ಕಿದ್ದಕ್ಕೆ ಜೋಲಿ ಓಲಿ ಮಾಡಂತೆ ಹರಿಲಿಲ್ಲ. ಹೋಲ್ ಬಿಡ ಕಡೆ ದುಗ್ಗಣಿ ಕಾಯಿಗೋಸ್ಕರ ಬಿದ್ರ ಮಕ್ಕಳು ಜಾಕ್ ಮಾಡೋರು ಯಾರಿಲ್ಲ ಸ್ನೇಹಿತರೆ. ಈ ಥರ ಇದೆ ನೋಡಿ ನಮ್ಮೂರು. ವೀರಪ್ಪನ ಗುಡಿ ಸ್ನೇಹಿತರೆ. ಮುಂದಿನ ಓಟ್ ಕಾಣತ್ ನೋಡಿ, ಮ್ಯಾ ತಗಡದ ನಮ್ಮೂರಿ ನೋಡಿ ಸ್ನೇಹಿತರೆ. ನಾಳೆಲ್ಲ ತಗಡು ಜಂಗ್ ಹಟ್ಟಾವು, ಸೋರಾಕತ್ತಾವು. ಈಚೆ ಕಡೆ ಚಲೋ ಅದಾವು, ಈಚೆ ಕಡೆ ಜಂಗ್ ಹಟ್ಟಾವ. ಕಸ ಬೀಳತ್ರಲ್ಲ ಅಲ್ಲಿ, ಒಳ್ಳೆ ಕಸ ಬೀಳತೈತಿ. ಈಗಳು ಈಗಳು ಈಗಳ ಕಾಯಿ ಹರಿಯಾಕ ಹೋದೆ ಸ್ನೇಹಿತರೆ, ಆದ್ರೆ ಕಾಯಿ ಹರಿಯಾಕ ಬರ್ಲಿಲ್ಲ. ಹೊಸ ಪ್ಲಾಟ್ ಆಗ್ಯಾವ ಈ ಕಡೆ ಎಲ್ಲ, ಕಲ್ಲ ಜೀನ್ ಬರೀ ನೋಡಿ. ಈಚೆ ಕಡೆ ಕೊಂಚನ ಕಾಯಿ ಐದಾರು ಕಾಯಿ ಬಿದ್ದಾವ್ರಿ, ಒಂದು ಕಾಯಿ ಕೈಗತ್ತಿಲ್ಲ, ಕಾಣ್ತಿರ್ಬೇಕಲ್ಲೇ.
ಇದು ಒಬ್ಬರು ಬ್ಯಾರೆ ರೀ ಮನೆ, ಎರಡು ಮನೆ ನಮ್ಮ ಜಿನ್ನೆ ಭಾಳ ದೊಡ್ಡ ದೊಡ್ಡ ನಮ್ಮ ಜಿನ್ನೆ ಬಾಗ್ಲಾಗ ಬರಾಕ್ ಬರಲ್ರಿ, ಸಣ್ಣ ಭಾಳ ಅದಾವ್ರಿ, ಮಾಡಾಗ್ಯಾವ್ರಿ ಜಿನ್ನೆ ಭಾಳ. ಚಿಕನ್ ಆಟ ಐತಿ, ಚಿಕನ್ ಆಟ ಐತಿ. ಶ್ರಾವಣ ಬಿದ್ದಿ ಬಾ, ಶ್ರಾವಣ ನೋಡಿ ಕಿತ್ತಾಪತಿ ಮಾಡ್ತಾನ. ಬಾಲ ಬಾ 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 ಬಾ. ನೋಡ್ರಿ ಈಚೆ ಕಡೆ ಕಾಯಿ ಕಾಣ್ತಿರ್ಬೇಕು ಸ್ನೇಹಿತರೆ ನಿಮ್ಗೆ. ಒಣಗ್ಯಾವ್ರಿ ಇವು ಕಾಯಿ, ಇಲ್ಲಿ ಕಾಣ್ತಿರ್ಬೇಕು ಒಣಗ್ಯಾವು. ಅಲ್ಲಿ ನೋಡಿ ಒಣಗಿ ಅವು ಕಾಯಿ ಒಣಗ್ಯಾವ್ರಿ. ಅಲ್ಲಿ ಇವು ಕಡೆ ಒಣಗ್ಯಾವು. ಅವು ಏನೈತಿ ಈ ಕಡೆ ಬಿದ್ದು ಅವ್ರಿಗೆ ಸಿತ್ಕೊಂಡು ಏನು ಮಾಡೋದು. ಜೋಲ್ ಹೋದ ಸ್ನೇಹಿತರೆ, ನಾನು ಮುಂದಕ್ಕೆ ವಾಟ್ರೂಮ್ ಬಂದ್ಬಿಡ್ತು. ನಡಿಯಪ್ಪ ತಳಾಕೊಂಡು ಬನ್ನಿ ಸ್ನೇಹಿತರೆ, ತಳಕ್ಕೆ ಹೋಗಿ ಮತ್ತೆ ಸಿಗೋಣ. ಬೀರಪ್ಪಂಗು ನೋಡಿ ನಮ್ಮ ಮನೆ ಅಲ್ಲಿ ಐತ್ರಿ. ಏನು ಗರ್ಭಗುಡಿ ಇದ್ರೀಗ ಐತಿ ನಮ್ಮ ಬಾಗ್ಲ, ಇದು ಬೇರೆದವ್ರದ್ದು. ಬುಳು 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 ಬುಳು. ಹಾಯ್ ಮಾಡಲಾರಿಗೆ ಏನು ಮಾಡಾಕತ್ತೀರಿ? ಕಿತ್ತಪತ್ತೀರಿ? ಹ್ಞೂ ನಡಿ, ಗಾಳಿ ಬಿದ್ದಿ ಗಿದ್ದಿ. ನಂಗೆ ಇಲ್ಲೇ ಇಲ್ಲೇ ನಿಂತಿದ್ದು ನೋಡ್ರಿ. ಇಲ್ಲಿ ಮುಂದಕ್ಕೆ ಜೋಳ ಆತಂದ್ರೆ ಮುಗಿ ಸ್ನೇಹಿತರೆ, ಏನೂ ಇಲ್ಲ ಇಲ್ಲಿ ಬಿದ್ರೆ.
ಜ್ವರ ಹಾಕ್ಬಿಡ್ತೀರಿ.
ನೋಡಿ ಸ್ನೇಹಿತರ, ಇವು ಕಾಜಿ ಗುಂಡಿ ಮಾಡೀನಿ ನೋಡಿ. ಇಷ್ಟು ಕಾಜಿ ಗುಂಡಿ ಮಾಡ್ಕೊಂಬಂದು ಅಂಗಳ ಕಸ ಗುಡಿಸಿ ಅಂಗ್ಳಕ್ಕೆ ನೀರು ಹೊಡೆದು, ಶ್ರಾವಣಿ ಅಂಗಳ ಕಸ ಗುಡಿಸಿ ಅಂಗ್ಳಕ್ಕೆ ನೀರು ಹೊಡೆದು ಎಲ್ಲ ಮನೆಯೂ ಕ್ಲೀನಾಗೈತೆ ನೋಡಿ. ಶ್ರಾವಣಿ ಬ್ಯಾಗ್ ಹೆಂಗೆ ಇಟ್ಟಾಳ, ಶ್ರಾವಣ್ ಕುಮಾರ್ ಬ್ಯಾಗ್ ಹೆಂಗೆ ಇಟ್ಟಾನ್ರಿ. ಇಷ್ಟು ಗೋಧಿ ಹಸ್ ಮಾಡಬೇಕು ಸ್ನೇಹಿತರೆ. ಒಂದಿಷ್ಟು ಗೋಧಿ ಹಳ್ಳದಾವ ಹಳ್ಳದಾವ
ಕರಿ ಹಲ್ಲದವು.
ಭಾಳ ಅದಾವನು. ಗೋಧಿ ಹಸ್ ಮಾಡಿ ಒಂದಿಷ್ಟು ಇದಕ್ಕೆ ಗೋಧಿ ಟಾಕ್ಸಂಬರ್ಬೇಕು. ಅವು ನಿನ್ನೆ 2 ಕಿಲೋ
ಹಲ್ಲುನದು ಕರಿ ಹಲ್ಲನು.
ಬನ್ನಿ ಸ್ನೇಹಿತರೆ, ಅವು 2 ಕಿಲೋ ಅಂಗಡ್ಯಾಗ ತಂದ್ನೆಲ್ಲ, ಅವು ಇಸು ಇವಿಸು ಮಾದ್ಲಿ ಟಾಕಿಸ್ಬೇಕು. ಅಲ್ಲೇ ಪಿರ್ಗ ಇವತ್ತು ದೇವ್ರು ಕುಂತಾವು, ಮಾದ್ಲಿ ಮಾಡ್ಬೇಕ್ರಿ. ಬನ್ನಿ ಮತ್ತೆ ಸಿಗ್ತೀನಿ.
ಅಲ್ಲಿ ಹೊಂಟಿದ್ರು, ಒಲಿ ಕರ್ಕೊಂಡು ಹೊಂಟಿದ್ರು.
ಗೋಧಿ ಹ್ಞೂ ಹ್ಞೂ ಮೊನ್ನೆ ಅಡುಗೆ ಮನ್ಯಾಗ ಹೋಗಿಲ್ಲ, ದೇವ್ರ ಮುಂದೆ ದೀಪ ಹಚ್ಬೇಕು. ಎಲ್ಲ ಅಡುಗೆ ಮನೆ ಕ್ಲೀನ್ ಆಯ್ತು ನೋಡಿ. ಅದು ಉಂಡಿದ್ದು ಗಂಗಾಳ ಐತೆ ನಂದು, ಶ್ರಾವಣಿದ ಒಂದು ಬುತ್ತಿ ಬ್ಯಾಗು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗೋಣ.
ಹಾಯ್.
ಹೋಮ್ವರ್ಕ್ ಬರೀ ಬರಮ್ಮಮ್ಮ ಬಿಡ. ಸ್ನೇಹಿತರೆ, ಗೋಧಿ ಹಸ್ ಮಾಡಕತ್ತಿದ್ನೆಲ್ಲ, ಗೋಧಿನೂ ಹಸ್ ಮಾಡಿಲ್ಲ. ಯಾಕೋ ತಲೆನೋವು, ಗೋಧಿ ಹಸ್ ಮಾಡೋಕ್ಕೆ ಮೂಡಲ್ಲ. ಇವತ್ತು ಬಟ್ಟೆ ಇಟ್ಟೀನಿ, ಬಾಂಡೆ ಇಟ್ಟೀನಿ, ಏನೂ ಕೆಲಸ ಇಲ್ಲ ನೋಡಿ ಇವತ್ತು. ಯಾಕೆ ಅವು ಎರಡೇ ಬ್ಲೌಸ್ ಸ್ಟಿಚ್ ಮಾಡಿ 140 ರೂಪಾಯಿ 140 ರೂಪಾಯಿ ಹೊಲ್ದು ಅಷ್ಟೇ ಕರೆ. ಬಟ್ಟೆ ವ್ಯಾಪಾರನೂ ಫುಲ್ ಡೌನ್ ಆಗ್ಯದ ಸ್ನೇಹಿತರೆ. ಮತ್ತು ಆ ಕಡೆ ಈ ಕಡೆ ಫೋನ್ ಒಂದು ಪ್ರಾಬ್ಲಮ್ಮು, ಫೋನ್ ಒಂದು ಒಗದು ಬಿಟ್ಟೀನಿ ರೀ ಮೊನ್ನೆ. ಅದು ಎಂಥ ಚಲೋ ಇತ್ತು ರೀ ಫೋನ್, ಕಷ್ಟಪಟ್ಟು 10,000 ರೂಪಾಯಿ ಕೊಟ್ಟು ಫೋನ್ ತೊಗೊಂಡಿದ್ದೆ. ಅದೊಂದು ಫುಲ್ ಟೆನ್ಷನ್ ಆಗಿಬಿಟ್ಟೆ ಸ್ನೇಹಿತರೆ. ಫೋನಿಂದೊಂದು ಕ್ಯಾಮ್ರಾ ಒಂದು ಕ್ಲಿಯರಾಗಿ ಬರ್ತಾಯಿಲ್ಲ ವೀಡಿಯೋ ಮಾಡೋಕೆ. ಈಗ ನೋಡಿ ಇಷ್ಟು ಮ್ಯಾಕ್ ಲೈಟಿ ಬೆಳಕಿ ಕುಂತ್ಕೊಂಡು ಮಾಡಾಕತ್ತೀನಿ, ಇಷ್ಟು ಕ್ಲಿಯರ್ ಕಾಣ ಸ್ನೇಹಿತರೆ. ಮುಂದಿನ ಕ್ಯಾಮ್ರಾನ ಹೋಗ್ಬಿಟ್ಟೈತ್ರಿ, ಹಿಂದಿನ ಕ್ಯಾಮ್ರಾ ಎಷ್ಟೊತ್ತು ಹಿಂದಿನ ಕ್ಯಾಮ್ರಾ ವೀಡಿಯೋ ಮಾಡೋಕ್ಕಾಗ ಸ್ನೇಹಿತರೆ. ನಿಮಗೂ ಮಾತಾಡಬೇಕಿಲ್ಲ ನಾನು 2 ನಿಮಿಷ 3 ನಿಮಿಷ ನೋಡಿ ಬೇಕಾದ್ರೆ ವೀಡಿಯೋ ಮಂಜು ಮಂಜ ಬರಾಕತ್ತ ಸ್ನೇಹಿತರೆ. ಏನು ಮಾಡಲಿ ಏನು ಬಿಡಪ್ಪ, ಅದೊಂದು ಟೆನ್ಷನ್ ಆಗಿಬಿಟ್ಟೈತೆ.
ಹೆಂಗೋ ಅಲ್ಲಿ ಅಂತೇಳಿ ಶ್ರಾವಣಿಗೆ 1500 ರೂಪಾಯಿ ಬುಕ್ಕಕ್ಕೆ ಬಟ್ಟೆಗೆ ಬುಕ್ಕ ಎಲ್ಲ ಸಾಲಿ ಫೀಸು ಎಲ್ಲ ಕ್ಲಿಯರ್ ಐತ್ರಿ. ಬಟ್ಟೆ ಒಂದು ಕೊಡ್ಸಿದ ಕ್ಲಿಯರ್ ಆಗಿ ಸ್ನೇಹಿತರೆ. ಅದಕ್ಕೆ ಇಟ್ಟಿದ್ದೆ. ಬಿಸಿ ಒಂದು ಬಂದು ಹೊಕ್ಕೋತ್ರಿ. ಬಿಸಿ ಮಾಡೀನಿ ರೀ 2000 ರೂಪಾಯಿ ತಿಂಗಳ 2000 ರೂಪಾಯಿ. ಇದು ನಾಲ್ಕನೇ ಬಿಸಿ ಐತ್ರಿ. ಅದು ಆರ್ತಂದ್ರೆ ಬಿಸಿ ಆರ್ತಂದ್ರೆ ನಾನು ರಾಟಿ ತೊಗೋಬೇಕಂತೇಳಿ ಅಮೌಂಟ್ ಕುಡ್ಸಕತ್ತೀನಿ ಸ್ನೇಹಿತರೆ. 20 ಮಂದಿ ಅದೀವಿ ರೀ, 10 ಮಂದಿ ಅದೀವಿ ಸ್ನೇಹಿತರೆ. 2000 ರೂಪಾಯಿ 10 ತಿಂಗಳು ಹೋಗುತ್ತಾ. ಇವಾಗ ಇದು ನಾಲ್ಕನೇ ಕಂತು ರೀ, ನಾಲ್ಕನೇದು 2-2 ಸಾವಿರ ರೂಪಾಯಿ ನಾಲ್ಕನೇದು. ಇನ್ನೂ ಎಷ್ಟು ಉಳಿದು ನೋಡಿ, ಇನ್ನೂ ಆರು ಉಳ್ದು ಏನು ರೀ. ಇದು ಮೂರನೇದೈತೆ ನಾಲ್ಕನೇದು ಗೊತ್ತಿಲ್ಲ ಸ್ನೇಹಿತರೆ. ಇವಾಗ 2 ಕಂತು ಕಟ್ಟಿ ಮೂರನೇದು ರೀ. ಮೂರನೇದು ಇನ್ನೂ 7 ಕಂತು ಉಳಿತಾವೆ ಸ್ನೇಹಿತರೆ. 7 ಕಂತು ಆರಿನ ಬಿಸಿ ಆರಿಲ್ಲ, ಅದ್ರಾಗ 20,000 ರೂಪಾಯಿ ಅಮೌಂಟ್ ಬರ್ತಾವೆ. ಅವನ್ನ ಎತ್ತಿಟ್ಟು ಮತ್ತು ಒಳ್ಳೆ ನಾನು ಏನು ಮಾಡ್ಬೇಕಂದ್ರೆ ಇನ್ನೊಂದು 1000 ರೂಪಾಯಿ ಬಿಸಿ ಹಾಕಿ ಅದೊಂದು 10,000 ರೂಪಾಯಿ 30,000 ರೂಪಾಯಿ ಅಂತ ಹೇಳಿದ್ರು ಮಿಷನ್ಗೆ. ನಾ ಅದನ್ನೇ ಜಾಕ್ ಮಿಷನ್ನೇ, ನಾನು ಜಾಕಿ ಮಿಷನ್ ಐತ್ರಿ, ಅದನ್ನೇ ತೊಗೋಬೇಕನ್ನೋ ಭಾಳ ದಿನದಂತ ಆಸೆ ಪಟ್ಟೀನಿ. ಆದ್ರೆ ಯಾವುದೂ ಆಸೆ ಈಡೇರ್ತಾ ಇಲ್ಲ. ಒಂದ್ಕೊಂದು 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 ಸಮಸ್ಯೆನೇ ಬರಾಕತ್ತವ. ಆದ್ರೆ ಈ ವರ್ಷ ದವಾಖಾನೆ ಸಮಸ್ಯೆ ಭಾಳ ಕಮ್ಮಿ ಆಗೈತೆ ಸ್ನೇಹಿತರೆ. ಹೋದ ವರ್ಷ ನನ್ನ ವಿಡಿಯೋ ನನ್ನೆಲ್ಲ ವ್ಯೂವರ್ಸ್ಗಳನ್ನು ಹೋದ ವರ್ಷದಿಂದ ನೋಡ್ಕೊತ ಬಂದವ್ರಿಗೆ ಗೊತ್ತಿರ್ತೈತೆ. ಆದರೆ ಹೊಸ್ದಾಗಿ ಹೊಸ್ದಾಗಿ ವ್ಯೂವರ್ಸ್ಗಳು ಭಾಳ ಜಾಯ್ನ್ ಆಗಿರ, ಅವ್ರಿಗೇನು ಗೊತ್ತಿಲ್ಲ. ಶ್ರವಣ್ ಕುಮಾರ್ಗೆ ಉಸುರು ಹಿಡಿತಿದ್ದೀನಿ ರೀ, ಅಳಕತ್ತ ಸಾಕು ಅಡ್ಡು ಕೈ ಹಿಂಗೆ ಮಡಿಚಿ ಬಿದ್ದುಬಿಡವ. ಈ ಕಡೆ ಅರಪ್ಲ ಶರಪಿಲ್ಲ ಸ್ನೇಹಿತರೆ. ಈ ವರ್ಷದಾಗ ಅದೊಂದು ದೇವ್ರ ಪುಣ್ಯ ಅಂತ ಅದೊಂದಿಲ್ಲ. ಎಲ್ಲ ಗುಡ್ಡಕ್ಕೆ ಸೌದತ್ತಿಗೆ ಹೋದ ಕೈ ನುಸ್ ನೋಡಿ, ವಿಡಿಯೋ ಮಾಡಕತ್ತಾಗ ಕೈ ಊಸ್ಬಿಡ್ತು. ಈಚೆ ಕೈಯಾಗ ಹಿಡಿದ್ರೆ ವಿಡಿಯೋ ಕರೆಕ್ಟಾಗಿ ಕ್ಲಿಯರಾಗಿ ಬರಲ್ಲ. ಮತ್ತು ಈಚೆ ಕೈಯಾಗ ಇಡಲೇಬೇಕ್ರಿ, ಎಷ್ಟೇ ನಾವು ಅಲ್ಲಿ ಒಂದಿಷ್ಟು ವಿಡಿಯೋ ಮಾತಾಡೋಕ್ಕಿಂತ. ಅವಾಗ ವಾಸಲೆ ಭಾಳ ದವಾಖಾನೆ ಹಾಕಿ ಸ್ನೇಹಿತರೆ, ದವಾಖಾನೆ ಭಾಳ ಇತ್ತು. ನಾವು ವಾಸಲೆ ಸಾಲಿ ಕಮ್ಮ, ವಾಸಲೆ 10,000 ರೂಪಾಯಿ ಐತ್ರಿ ಆಕಿ ಸಾಲಿ ಫೀಸು. ಈ ಸಲ 18,000 ರೂಪಾಯಿ ಸಾಲಿ ಫೀಸು. ಮತ್ತು ವ್ಯಾನಿಂದು 7,000, ಮತ್ತು ಬಟ್ಟೆ ಬುಕ್ಕ ಎಲ್ಲ ಅಷ್ಟು ವಜ್ಜೆ ಸ್ನೇಹಿತರೆ ಸಾಲಿದು ಹಾಕಿದ್ದು. ಮತ್ತು ಅದಕ್ಕೆ ವಾಸಲೆ ಸಾಲಿ ಅಷ್ಟು ಸಹಿ ಅನಿಸ್ಲಿಲ್ಲ. ಅದಕ್ಕೆ ಒಂದು 5,000 ರೂಪಾಯಿ 10,000 ರೂಪಾಯಿ ಭಾಳ ತಲೆ ಸ್ಕ್ಯಾನಿಂಗ್ ಮಾಡೋದು ಎಲ್ಲ ಮಾಡ್ಸೀನಿ ರೀ. ಅವಾಗ ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲಾಗಿ ಹೋಗುತ್ತೆ ಅಂತ ಹೇಳಿದ್ರು. ಆದ್ರೆ ಎಲ್ಲಮ್ಮ ಮ್ಯಾಗ ಹೊರೆ ಹಾಕಿ ಸ್ನೇಹಿತರೆ, ದವಾಖಾನೆ ತೋರ್ಸಿ ತೋರ್ಸಿ ಸಾಕಾಗಿ ನಾನು ಏನು ಮಾಡಿದ್ನೆ, ಎಲ್ಲಮ್ಮ ನೀನೇವ ತಾಯಿ, ಎಲ್ಲಮ್ಮ ಜಾತ್ರೆಗೆ ಹೋಗ್ಬೇಕಂತ ರೆಡಿಯಾಗಿದೆ. ಅವಾಗ ಹಿಂಗೆ ಆಗ್ಬಿಡ್ತು. ನೀನೇವ ತಾಯಿ, ನನ್ನ ಮಗನ 3 ವರ್ಷ ಗುಡ್ಡ ಏರಿಸ್ತೀನಿ, 3 ವರ್ಷ ದರ್ಶನ ಮಾಡಿಸ್ತೀನಿ ನನ್ನ ಜಾತ್ರೆಗೊಮ್ಮೆ, ಎಲ್ಲ ತೆಗೆದೋಗ್ಯಾವ ಅಂತೇಳಿ ಆ ದೇವ್ರ ಪುಣ್ಯ ಅಂತ ಆರಾಮದೀವಿ. ಅದೊಂದು ಸಮಸ್ಯೆ ಇತ್ತಂದ್ರೆ ನನ್ನ ಟೆನ್ಷನ್ ಭಾಳ ಆಗ್ತದೆ ಸ್ನೇಹಿತರೆ. ಕೈ ನುಸುತ್ತೆ ನೋಡಿರಿ, ಎಷ್ಟಂತ ಇರ್ತೈತೆ ರೀ ಮನುಷ್ಯ ಕೈ ಹಿಂಗೆ ಹಿಡಿದ್ರೆ ಭುಜ ನುಸ್ತೈತೆ ರೀ. ಅದೇ ಸ್ನೇಹಿತರೆ, ನಾನು ಏನು ಹೇಳ್ತೀನಿ ಅಂದ್ರೆ ಎಲ್ಲಕ್ಕೂ ದೇವ್ರು ಒಳ್ಳೇದು ಕಾಲ ಕೊಟ್ಟೇ ಕೊಡ್ತಾನೆ, ಒಳ್ಳೆಯ ಕಾಲ ಬಂದೇ ಬರುತ್ತೆ. ಏನೋ ಇದ್ದಿದ್ರಾಗನೇ ಒಂದಿಷ್ಟು ಅರ್ನಿಂಗ್ಸ್ ಮಾಡಿ ಟೀಚಿಂಗ್ ಮಿಷನ್ ತೊಗೋಬೇಕು, ಒಂದಿಷ್ಟು ಕಟ್ಟಬೇಕಂತ ಕಟ್ಟಕತ್ತೀನಿ. ಇದು ಮೂರನೇ ಕಂತು. ಮತ್ತು ಈ ಸಲ ಶ್ರಾವಣಿ ಬಟ್ಟೆ ತೊಗೊಂಡು ಬರ್ತಿತ್ತು ರೀ. ಮತ್ತು ಅದ್ರಾಗ ಉದ್ರಿ ತಂದು 500 ರೂಪಾಯಿ ಕೂಡಿಸಿ ಅವ್ರಿಗೆ ಕೊಟ್ಟೆ. ಆಗಾಳೆ ಕೊಟ್ಟೆ 1ನೇ ತಾರೀಕು ಇವತ್ತು ಆರ್ಸ್ಯಾರ. ನಂದು ಆರ್ಲಿಲ್ಲ ರೀ. ನಾನು ಲಾಸ್ಟಿಗೆ ಆರಿದ್ರು ಚಿಂತಿಲ್ಲ ಸ್ನೇಹಿತರೆ, ಯಾಕಂದ್ರೆ ಇನ್ನೂ 7 ಅದಲ್ಲ, 6 ಮಂದಿ ಆರಿ ಒಳ್ಳೆ ನಂದು ಆರಿದ್ರು ಚಿಂತಿಲ್ಲ. ಲಾಸ್ಟಿಗೆ ಬಂದ್ರೆ ಅಮೌಂಟ್ ನಡೀತೈತೆ ರೀ. ಯಾಕೆ ಬರೋಣ ಯಾವ ಬಳಕೆಗೆ ಹೋಗ್ಬಿಡ್ತದೆ ಸ್ನೇಹಿತರೆ.
ನೋಡೋಣ್ರಿ ಏನೇನು ತೊಗೊಂಡಾಗುತ್ತೆ ಏನಿಲ್ಲ ಗೊತ್ತಿಲ್ಲ. ಮತ್ತು ಸಾಲಿ ಬಟ್ಟೆ ತರಕ್ಕೆ ಹೋಗ್ಬೇಕು. ಈ ಶನಿವಾರ ಅಲ್ಲಿಕ್ಕೂ ಮುಂದಿನ ಶನಿವಾರ ಮಾತ್ರ ಬಟ್ಟೆ ತರಕ್ಕೆ ಹೋಗಲೇಬೇಕು. ಯಾಕಂದ್ರೆ ನಾಗರ ಪಂಚಮಿ ಐತೆ, ಅವಾಗ ಬಟ್ಟೆ ಶೇಲ್ ಆಗ್ತಾವೆ. ಆ ಕಡೊಂದು ಬಟ್ಟೆ ವ್ಯಾಪಾರ ಮಾಡೋ ಅದೊಂದು ನಮ್ಮ ವ್ಯಾಪಾರ ಹೆಂಗೂ ಸಣ್ಣ ನಡೀತದೆ ಸ್ನೇಹಿತರೆ. ನಮ್ಮ ಎದುರಿಗೆ ಒಂದು ಬಟ್ಟೆ ವ್ಯಾಪಾರ ಅಂಗಡಿ ಚಾಲೂ ಮಾಡಿಬಿಟ್ಟಾರ. ಏನು ಮಾಡೋದ್ರಿ, ಇನ್ನೊಬ್ರು ಹೊಟ್ಟೆ ಮ್ಯಾಗ ಹೊಡಿಬೇಕಂತಲೇ ಕುಂತಿರ್ತಾರೆ. ನನಗೆ ಏನು ಅನ್ಸುತ್ತೆ, ಇಲ್ಲಿ ಇನ್ನೊಂದು ಯಾವುದೋ ಬಿಸ್ನೆಸ್ ಮಾಡಬೇಕು ಅನ್ಸುತ್ತೆ. ರೊಟ್ಟಿ ಬಿಸ್ನೆಸ್ ಮಾಡ್ಬೇಕಂದೆ ಅವರು ನಮ್ಮ ಪರಿಸ್ಥಿತಿ ರೊಟ್ಟಿ ಬಿಸ್ನೆಸ್ ಮಾಡ್ತಾರೆ, ಅವ್ರಿಗೆ ಒಳ್ಳೇದಾಗಲಿ ಬಿಡು ಅಂತೇಳಿ ನಾ ಅದನ್ನು ತಲೆಯಾಗನೇ ತೊಗೊಂಡು ಸ್ನೇಹಿತರೆ. ಯಾಕಂದ್ರೆ ನಮ್ಮ ಪರಿಸ್ಥಿತಿಯಾಗ ಇದ್ದವ್ರು ಏನೋ ಮಾಡ್ತಿರ್ತಾರಲ್ಲ, ಅವ್ರು ಇದ್ರಿಗೆ ಮಾತ್ರ ನಾವು ಮಾಡಕ್ಕೆ ಹೋಗ್ಬಾರ್ದು. ಯಾಕೆ ಇನ್ನೂ ಭಾಳ ಕೆಟ್ಟ ಅನ್ಸುತ್ತೆ ಸ್ನೇಹಿತರೆ. ಯಾಕಂದ್ರೆ ಅವ್ರಿಗಾರ ಅವ್ರಿಗೆ ಲಾಭ ಆಗಲ್ಲ, ನಮಗೂ ಲಾಭ ಆಗಲ್ಲ. ಇರೋದು ಸಣ್ಣ ಹಳ್ಳಿ ರೀ, ಹಳ್ಳಿ ಒಳಗೆ 2-3 ಮಿಷಿನ ಯಾರು ಮಾಡಿಸ್ತಾರೆ ಸುಮ್ಮ? ಯಾವಾಗಾರ ಹಳ್ಳಿ ಒಳಗೆ ರೊಟ್ಟಿ ಮಾಡ್ಸೋದೇ ಕಮ್ಮ, ರೊಟ್ಟಿ ಮಾಡ್ಸೋದೇ ಕಮ್ಮ. ಮತ್ತು ಅದ್ರಾಗ ಒಂದು ನನ್ನ ಕಡೆ ಬಾ ಅವ್ರ ಕಡೆ ಬಾ ಅಂತ ಬ್ಯಾಡ ಅಂತೇಳಿ ಬಿಟ್ಟೀನಿ. ಆದ್ರೆ ಬಟ್ಟೆ ವ್ಯಾಪಾರ 3-4 ಮಂದಿ ನನ್ನ ಮ್ಯಾಗ ಹೆಂಗೆ ನೋಡಿ ಸ್ನೇಹಿತರೆ, ನಾ ಯಾರ ಸಂಟ್ಯಾಕೆ ಹೋಗಲ್ಲ, ನಾ ಯಾರದ್ದು ಏನು ಸಂಟ್ಯಾಕೆ ಅವ್ರು ಮಾತಾಡ್ಸಕ್ಕೆ ಹೋಗಲ್ಲ. ಆದ್ರೆ ನಾನು ನೋಡ್ರೆ ಅಟ್ ಉರ್ಕೋತಾರೆ, ಉರ್ಕೊನೋರಿಗೆ ಏನೂ ಮಾಡೋಕ್ಕಾಗಲ್ಲ. ಈಕಿ ಬಂದು 2 ವರ್ಷ ಆಯಿತು, ಗಂಡ ಇರ್ಲಿಕ್ಕೂ ಎರಡು ಮಕ್ಳು ತೊಗೊಂಡು ಮಕ್ಳು ಚಲೋ ಚಲೋ ಸಾಲಿಗೆ ಹಚ್ಚಿ ಹೊರ್ಯಾಕೆ ಬರಲ್ಲ ಎಲ್ಲ ಟೀಚಿಂಗ್ ಮಾಡ್ಕೋತ ಬಟ್ಟೆ ಮಾರ್ಕೋತ ಈಕಿ ಆರಾಮ್ ಜೀವನ ಮಾಡ್ತಾಳೆ, ಆರಾಮ್ ಐಷಾರಾಮಿ ಜೀವನ ಮಾಡ್ತಾಳೆ ಅನ್ನಂಗೆ ಆಗ್ಬಿಟ್ಟೈತ್ರಿ ಅವ್ರಿಗೆ. ನನ್ನ ಪರಿಸ್ಥಿತಿ ನನಗೆ ಗೊತ್ತು, ಅವ್ರಿಗೆ ಆ ಥರ ಮ್ಯಾಂಡ್ ಇರ್ತೈತೆ. ಎಷ್ಟು ಕಷ್ಟಪಡ್ತಾಳೆ, ಏನು ಮಾಡ್ತಾಳೆ ಆಕಿ, ಎಷ್ಟು ಕಷ್ಟಪಡ್ತಾಳೆ ಆಕಿ ಅಂತ ಅನ್ಕೊಂಡ್ರೆ ಅದೊಂಥರ ಹಾದು ಬೇರೆ ಸ್ನೇಹಿತರೆ. ಅದೇ ಬಟ್ಟೆ ವ್ಯಾಪಾರ ನಾವು ಮಾಡಾಕತ್ತೀವಿ, ಆಕಿನ ಗಿರಾಕಿ ಎಲ್ಲ ಬಟ್ಟೆ ಗಿರಾಕಿ ಎಲ್ಲ ನಾವು ತೊಗೊಂಡ್ರಾತು, ಆಕಿಗೇನು ಇಲ್ಲಾರ ಮಾಡ್ಬೇಕಂತಾರೆ. ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ, ನಿಮ್ಮೆಲ್ಲರ ಆಶೀರ್ವಾದ, ರಾಯರ ಆಶೀರ್ವಾದ. ರಾಯರು ಕುಂದಿರ್ಸ್ಬಿಟ್ಟೀನಿ ರೀ, ರಾಯರು ನಂಬಿ ರಾಯರನ್ನ ಕುಂದಿರ್ಸ್ಬಿಡ್ತೀನಿ, ಬಟ್ಟೆ ವ್ಯಾಪಾರ ಮ್ಯಾಗ ಕುಂದಿರ್ಸ್ಬಿಟ್ಟೀನಿ. ಅವ್ರು ರಾಯರು ಹೆಂಗೆ ಮಾಡ್ತಾರೆ ಮಾಡಿ ಸ್ನೇಹಿತರೆ. ನನಗೆ ಅದೇ ಒಂದು ನೋಡಿ, ಯಾರೋ ನನ್ನ ತುಳ್ಯಾಕ ನನ್ನ ತುಳಿಬೇಕಂತ ರಗಡ್ ಮಂದಿನೂ ಇದು ಮಾಡ್ತಿರ್ತಾರೆ. ದೇವ್ರ ಆಶೀರ್ವಾದದಿಂದ ನಾ ಯಾರಿಗೂ ಇಲ್ಲ. ಯಾಕಂದ್ರೆ ನಾ ಅನ್ಯಾಯ ಮಾಡಿದ್ರೆ ನಂಗೆ ಅನ್ಯಾಯ, ನಾ ಅನ್ಯಾಯ ಮಾಡಿದ್ರೆ ಅನ್ಯಾಯ ಆಗುತ್ತೆ ಸ್ನೇಹಿತರೆ. ನಾನು ಏನು ಚಾಚೋಗಲ್ಲ, ನಾನು ಮನುಷ್ಯನೇ. ನಾ ಯಾರಿಗೂ ಅನ್ಯಾಯ ಮಾಡೋಕೆ ಹೋಗಲ್ಲ, ಇನ್ನೊಬ್ರಿಗೆ ಯಾರಿಗೂ ಇದು ಮೋಸ ಮಾಡೋಕೆ ಹೋಗಲ್ಲ. ನನ್ನ ಜೀವನ ಆಯಿತು, ನಂದು ನನಗೆ ಸುದ್ದಿಲ್ಲ ಜೀವನ, ನನ್ನ ಹಣೆ ಬರ ನನಗೆ ಹಣೆ ಬರನ ಸುದ್ದಿಲ್ಲ. ಇನ್ನೊಬ್ರ ಜೀವನದಾಗ ಎಲ್ಲಿ ನಾನು ಇದು ಮಾಡೋಕೆ ಹೋಗಲಿ ಅಂತ ನಾನು ಇನ್ನೂ ಮಾಡೋಕೆ ಹೋಗಲ್ಲ. ನನ್ನ ಮಕ್ಕಳಾತು, ನನ್ನ ಮನೆ ಆಯಿತು, ನನ್ನ ಫ್ಯಾಮ್ಲಿ ಆಯ್ತು, ಇಷ್ಟೇ ಇರ್ತೀವಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಶ್ರಾವಣಗೆ ಊಟ ಮಾಡಿಸಿ ನಾನು ಊಟ ಮಾಡಿ ಸಿಗ್ತೀನಿ. ಇಲ್ಲಿಕ್ಕಂದ್ರೆ ಶ್ರಾವಣಿ ಅಭ್ಯಾಸ ಮಾಡಾಕತ್ತ ನೋಡೋಣ್ರಿ. ಲಾಗ್ ಚಾಲು ಮಾಡಿ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಉಂಡಿದ್ದಿಲ್ಲ ಗಾಳಿ ಬಿಸೋದಿನಕ್ಕೆ ಮಕ್ಳಿಗೆ ಹೊಟ್ಟೆ ಹಸಿತೈತ್ರಿ. ಇವಾಗ ಏನೋ ಹಾಕಿ ರೈತ ಹಾಕಿದ ಬಡಿಮಿ ಒಂದು ನೀರು ಕುಡ್ಬೋಗು. ಈಗ ಹಾಕಿದ ಬಡಿಮಿ ಆಗ್ಯದ ಜೋಳ ಈಗ ಖಾಲಿ ಆತವ ಸ್ನೇಹಿತರೆ. ಯಾಕಂದರೆ ಇವಾಗ ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ ನೋಡಿ, ಸಿಕ್ಕಾಪಟ್ಟೆ ಹಸು ಆಗುತ್ತೆ. ಅದಕ್ಕೆ ಮತ್ತು ಹಾಂ
ನೀರ್ ಬಾಳ ಹೋಗತ್ ಮಮ್ಮಿ. ಮಮ್ಮಿ, ಗಾಳಿ ಬೀಸ ನೀರ್ ಬಾಳ ಹೋಗುತ್ತೆ.
ಗೋಧಿ ಹಸಿ ಮಾಡ್ಬೇಕಾದ್ರೆ ಒಂದು ಮರ ಹಾಕ್ಕೊಂಡೆ ಇವಾಗ ಉಣ್ತೀನಿ ಅಂತಂದು.
ಮಮ್ಮಿ ನೋಡಲ್ಲ.
ಏನು ಬರಾಕತ್ತಿ?
ಇದು ನೋಡಿ, ನೋಡ್ಕೊಳ್ಳಾರ ಬರಕ್ ಕೊಡ್ತೈತಿ.
ಹಾಂ, ಬರಿ. ಹಿಂದಿ ಇದೆ ಫಸ್ಟ್ ಅಲ್ಲ ನೀ?
ಬರ್ ತೋರ್ಸ್ಲೇನು ಮಮ್ಮಿ?
ಹಾಂ, ಬರಿತ್ಯಾ, ಬರಿತಿ ಬರಿತಿ. ನನಗೆ ಗೊತ್ತಿತ್ತಾಳೆ, ನಾನು ನಂಬಿಲ್ಲೇನು? ಹಂಗೆಲ್ಲ ಬುಕ್ಕ ಮಡಚಿರ ಅರಿತ ಇಲ್ಚಿನಿ. ಹೋಮ್ವರ್ಕ ಬರಿ. ಓಯೋ ಬೇಡ ಬೇಡ. ತುಪ್ಪ ಚಪಾತಿ ಬೆಲ್ಲ ಹಾಕೊಂತೀರ, ಬಾಳೆ ಹಚ್ಕೊಂತೀರ, ಉಣ್ರಿ. ಏನು ರೇಟ್ ಮಾಡಿ ಅಡಿಗೆ ಅವ ಮಾತ್ರ ಊಟ ಮುಗೀತಾ ಒಂದು ಅಷ್ಟವಣಿ.
ಏನು ಬೇಡ ಇದು.
ಊಟ ಉಟ್ಟಿ ಸಾಕು. ಒಂದು ತುಪ್ಪ ಹಾಕಿ ಕುಣಿಸ್ಲೆ.
ಇದ್ದಿದ್ದು ಉಣ್ಬೇಕು.
ಆಡಾಡ್ತೀನಿ ಒಂದು ಆಡಾಡ್ತೆ. ಏನು ಮಾಡ್ಬೇಕು?
ಇದ್ದಿದ್ದು ಉಣ್ಬೇಕು.
ಇಲ್ಲಾರ್ದು ಉಣ್ಬೇಕು. ಇದ್ದಿದ್ದು ಎಲ್ಲಾರು ಉಣ್ತಾರ, ಇಲ್ಲಾರ್ದು ಯಾರು ಉಣ್ಬೇಕು?
ಬಿದ್ದಿದ್ದು ಉಣ್ಬೇಕು.
ಬಿದ್ದಿದ್ದು.
ಬಿದ್ದಿದ ಬಿದ್ದ ತಿಂದ ಮಣ್ಣು.
ಇನ್ನೂ ಒಂದು ಹಾಡು ಬರ್ತದಲ್ಲ, ಯಾವ್ದದು?
ಇದು ಬಣ್ಣದ ತಗಡಿನ ತುತ್ತೂರಿ, ಕಾಸಿಯ ಕೊಂಡನು ಕಸ್ತೂರಿ, ಸಗಿಗಮ ಪದನಿಸ ಊದಿದನು, ಸರಿನಮ ಪದನಿಸ ಊದಿದನು, ತನಗೆ ತುತ್ತೂರಿ ಇದೆ ಎಂದು ಬೇರಾರಿಗೂ ಅದು ಇಲ್ಲ.
ಹ್ಞೂ ಹ್ಞೂ
ಕಸ್ತೂರಿ ನಡೆದನು ಬೀದಿಯಲ್ಲಿ ಜಂಪದ ಕೋಳಿಯ ರೀತಿಯಲ್ಲಿ.
ಹ್ಞೂ ಇಟೆ.
ಇಟ್ಟೆ.
ಕನ್ನಡ ಬುಕ್ ಬಂದ ಇಲ್ಲ ಅವು? ಟೆಕ್ಸ್ಟ್ ಬುಕ್ ಇದ್ರ ಫುಲ್ ಹೋಗ್ಬಿಡ್ತೆ ಎಲ್ಲ ಒಟ್ಟು.
ಇರ್ಲಾರ್ದ ನಾ ಓದಕತ್ತೀನಿ.
ಕನ್ನಡ ಬುಕ್ನಿಂದ ಎಲ್ಲ ಆರದು ಕುಡಿದು ಬಿಡ್ತಿದ್ದೀನು.
ಮಗು ಅತ್ತ ಕಸ್.
ಅಗ್ರ ಮಮ್ಮಾಳ ಅಲ್ಲ, ನಿನ್ನ ಮಮ್ಮಾಳ. ಟನ್ ಪನ್ ಟನ್ ಪನ್ ಜಿಗದ ಜಿಗದ. ಸಣ್ಣ ಆಡಾಡ್ಬೇಡ ಸಣ್ಣ. ಟೈಮ್ 8 ಗಂಟೆ ಆಯ್ತು ನೋಡಿ ಸ್ನೇಹಿತರೆ ಟೈಮು. ಇನ್ನೂ ಶ್ರಾವಣ
ಲಂಗಾಡು ಲಂಗಾಡೋನೆ ಮಸಗಾಟಿ ಲವಣೆ ನಿನ್ನ ಪೋರಮ್ಮ ಪಟ್ನ ಬರ್ತತ್ಯ ಪುಣ್ಯ ಚಾ ಚುಲ್ಕಕ ತಿನ್ನಕ ಬರ್ತತಿ ವಾಚಿನೆ.
ಹಚ್ಚಿ ಬಂತನ?
ಇತ್ತೆ.
ಇಟೆ.
ಇತ್ತೆ.
ಮತ್ತೆ ಏನು ಇನ್ನೊಂದು ಆಡ್ತಿಲ್ಲ, ಯಾವ್ದು ಊಟ?
ಲಂಗಾಡು ಇತ್ತೆ ಮನೆ.
ಹ್ಞೂ
ಒಟ್ಟ ಮನೆಗೆ ಹೋಗಿ ಮಾನಸ ಸಾಲ.
ಹ್ಞೂ
ಐತೆ.
ಇಟೆ ಇದೆಯಾ? ಮತ್ತೇನಿಲ್ಲ?
ABC.
ಹಾಂ.
ABCD.
ಹ್ಞೂ ಹ್ಞೂ ಇಟೆ.
July. Ramu.
ಹಾಂ ಹ್ಞೂ ಹ್ಞೂ
ನಮ್ಮ ಫೇವ್ರೆಟ್ ಸಾಂಗ್ ಅಲ್ಲ.
ಹ್ಞೂ ಹಾಡು.
ಕೈ ತುತ್ತೀನಿ ಶಾಲ ರಜನಂಗ ಬಲಿಶ, ನನ್ನ ಹಡ್ದವ ನನ್ನ ಮ್ಯಾಗ ಜೀವ ಇಟ್ಟವ, ಬಳ ಮುದ್ದ ಮಾಡ್ಯಾಳ, ಹಂಗಾಗಿ ಅಂತ.
ನೋಡಿ ಸ್ನೇಹಿತರೆ, ಶ್ರಾವಣಿಗೆ ಸಾಲ್ ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳಿದ್ ನಾನು. ಯಾಕೆ ಕೊಡ್ಸಿಲ್ಲಮ್ಮ?
ದುಡ್ಡಿಲ್ಲಪ್ಪ. ಇದು ಯಾಪ ಏನಪ್ಪ ಬಿಸಿ ತುಂಬದೈತೆ.
ಹ್ಞೂ ಬೇಜಾರಾಗಲ್ಲ ನಿಮ್ಮ ಮಮ್ಮಿ ಕೊಡ್ಸಲ್ಲ ನಿಂಗೆ? ಯಾಕೆ?
ಬಟ್ ಬಂದವ.
ಮತ್ತು ನೀ ಕೊಡ್ಸಲ್ಲಾಗಿನ ಬೇಜಾರಾಗಲ್ಲ? ಯಾಕೆ ಆಗಲ್ಲ?
ಹಾಂ, ಯಾಕ?
ನೀನು ಬಾ ಇಲ್ಲ ಮಮ್ಮಿ, ಬಿಸಿ ತುಂಬಾಕಾಕಿ ರೊಕ್ಕಿಲ್ಲ, ರೊಕ್ಕ ಖಾಲಿ ಆಗ್ಯಾವ.
ಹ್ಞೂ, ಮತ್ತೆ ಹೆಂಗೆ ಕೊಡ್ಸೈ ಮಮ್ಮಿ?
ಇವಕ್ಕ ಫೀ ತುಂಬಿ ಅಲ್ಲ ಮಮ್ಮಿ, ಫೀ ತುಂಬಿ ಮತ್ ಬುಕ್ಕ ಕೊಡಿಸಿ.
ಹ್ಞೂ, ಬಟ್
ಇಲ್ಲಿ ಚಿನ್ನ ಸಲ ಕೊಡ್ತಾರ ಬೂಟ ಹಾಟ್ ಬಿಳಿ.
ಅವ್ರು ಮತ್ತೆ ಕನ್ನಡ ಶಾಲೆಗೆ ಹೋಗಲ್ಲ, ಬೂಟ್ ಹೆಂಗೆ ಕೊಡ್ತಾರೆ ನಿಮ್ಗೆ?
ಕೊಡ್ತಾರ ಅಮ್ಮ, ಕೊಡ್ತಾರ ಕಡ ಕಡ.
ಹಾಂ,
ಬಿಳಿ ಸಾಕ್ಸ್, ಬಿಳಿ ಬೂಟು, ಕರಿ ಬೂಟು.
ಟೈಮು 9:15 ಆಗೈತಿ. ಇವತ್ತರ ಜಲ್ದಿ ಮುಕ್ಕೋಬೇಕಂತೆ ಕದ ಹಾಕೊಂಬಂದೀನಿ. ಬೆಳಗ್ಗೆ ಜಲ್ದಿ ಎಚ್ಚರನೇ ಆಗಲ್ಲ. ಆದ್ರೆ ಶ್ರಾವಣಿ ಸ್ಕೂಲ್ಗೆ ಹೋಗ್ತಾನೆ, ಬಟ್ಟೆ ಮನೆ ಇಟ್ಟು ನಾಳೆ ಮಾಡ್ಕೋಬೇಕು. ಏನು ಮಾಡೋದು ನೋಡಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಷಯ ನಿಮ್ಗೆ, ಇನ್ನೊಂದು ವಿಷಯ ಏನಂದ್ರೆ, ನಾ ಮಾತಾಡಿದ್ದು ಭಾಳ ಒಳ್ಳೆ ರಿಪೀಟ್ ರಿಪೀಟ್ ಮಾತಾಡ್ತೀನಂತ ಒಬ್ಬರು ವಾಟ್ಸಪ್ ಮೆಸೇಜಾಗ ಕಮೆಂಟ್ ಹಾಕಿರಿ. ಸಾರಿ, ಏನೋ ಗೊತ್ತಾಗ್ಲಾರ್ನ ಮಾತಾಡೋದು ರಿಪೀಟ್ ಆಗ್ತಿರ್ಬೋದು. ಮತ್ತು ವಿಡಿಯೋ ಹೆಂಗೆ ಬರುತ್ತೋ ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ ಮರಿಬೇಡಿ. ವಿಡಿಯೋ ಹೆಂಗೆ ಬರ್ತದೆ ಕಮೆಂಟ್ ಹಾಕಿ, ಏನೋ ಮಿಸ್ಟೇಕ್ ಆದರೂ ಹೇಳಿ. ನಾವು ಏನೇ ಮಿಸ್ಟೇಕ್ ಮಾಡಿ ಏನಿಲ್ಲರಿ, ನೀವು ಕಡ ಖಂಡಿತ ಹೇಳಿ, ನಾನು ತಿದ್ದುಕೋತೀನಿ. ತಿದ್ದುಕೊನ್ನೋದು ಯಾಕೆ ಒಳ್ಳೆ ಬೇದ ಹೇಳ್ದವ್ರು ಬುದ್ಧಿಗೆ ಹೇಳ್ರಂತ, ನಾ ಕೇಳಿದವ್ರು ಕೆಡಕ್ಕೆ ಕೇಳ ಸ್ನೇಹಿತರೆ. ಅದಕ್ಕೆ ನೀವು ಕಮೆಂಟ್ ಮೂಲಕ ನಮ್ಗೆ ಈ ಥರ ಮಾಡಿ ಮಾಡಿರಿ, ಈ ಥರ ಮಾಡಿರಿ ಅಂತ ಹೇಳ್ಕೊಟ್ರೆ ನಾನು ತಿಳ್ಕೊತೀನಿ, ತಿದ್ದುಕೋತೀನಿ. ರಿಪೀಟ್ ಮಿನಿಮಮ್ ರಿಪೀಟ್ ಆಗ್ಲಾರ್ದಂಗೆ ಮಾಡ್ಬೇಕಂತಿರ್ತೀನಿ. ಆದ್ರೆ ಮಾತಾಡ್ರೆ ಮಾತಾಡ್ರೆ ಮತ್ತೆ ರಿಪೀಟೇ ಮಾಡಿಬಿಟ್ಟಿರ್ತೀನಿ. ನಾನು ಅನ್ಕೊಂಡಿರ್ತೀನಿ ಸ್ನೇಹಿತರೆ, ಆದ್ರೆ ಏನು ಭಾಳ ರಿಪೀಟ್ ಆಗತ್ತೈತೆ. ನಾನು ಒಪ್ಕೋತೀನಿ, ನನ್ನ ತಪ್ಪು ನಾ ಒಪ್ಕೋತೀನಿ, ತಿದ್ದುಕೋತೀನಿ ಆದಷ್ಟು. ಬನ್ನಿ, ಇವಾಗ ಟೈಮ್ ಭಾಳ ಆಗಿದೆ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.